ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಲಾಸ್ಟ್ ವಿಡಿಯೋಲಿ ನಾನು ಹೇಳಿದ್ದೆ, ಮದುವೆ ಆದಮೇಲೆ ನಾನು ಬೆಂಗಳೂರು ಹೋಗಿ ಕೂಡ ಬಂದೆ ಅಂತ. ಬಟ್ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಮಾಡಿಬಿಟ್ಟಿದ್ದೆ. ಅಂದರೆ ಅಷ್ಟೇನಿಲ್ಲ, ಒಂದೆರಡು ಕ್ಲಿಪ್ಪಿಂಗ್ಸ್ ಅಷ್ಟೇ. ಬಟ್ ತುಂಬ ಇಷ್ಟಪಟ್ಟು ತೆಗೆದಿರ್ತೀನಿ. ಮತ್ತು ಇನ್ನೊಂದು ಕೆಲವೊಂದೆಲ್ಲ ನಾನು ವಾಟ್ಸಪ್ಪಲ್ಲಿ ಅಮ್ಮಂಗೆಲ್ಲ ವಾಟ್ಸಪ್ ಮಾಡಿರೋ ವೀಡಿಯೋಸ್ ಅದು. ಸೊ ಇರಲಿ ಅಂತ ಅದನ್ನು ಆ್ಯಡ್ ಮಾಡಿದ್ದೀನಿ. ಇಷ್ಟ ಆದರೆ ಸ್ಕಿಪ್ ಮಾಡದೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಂಡು ಮುಂದಿನ ವೀಡಿಯೋ ನೋಡಿ, ಓಕೆನಾ? ನಾನು ಬೆಂಗಳೂರಲ್ಲಿ ಇದ್ದಿದ್ದೆ ಒಂದು 5-6 ದಿನ ಅಷ್ಟೇ. ಬಟ್ ನನ್ನ ಮಗನಿಗೆ ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲಿ ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ಫುಲ್ ಡೇ ಬರೀ ಕಿರಿಕಿರಿ ಮಾಡ್ತಿರ್ತಿದ್ದ. ಮಲ್ಕೊಂಡಾಗ ಮಾತ್ರ ಸೈಲೆಂಟಾಗಿರ್ತಿತ್ತು ನಮ್ಮ ಮನೆ.
ಹರಿಯಾ.
ಬಿಟ್ಟರೆ ಇಡೀ ಹೊತ್ತು ಅದು ಬೇಕು ಇದು ಬೇಕು ಅದು ಕೊಡು ಇದು ಕೊಡು ಅಂತಿದ್ದ. ಸೊ ಅದಕ್ಕೆ ಅವನಿರೋಷ್ಟು ದಿನಾನು ಡೈಲಿ ಆಚೆ ಕರ್ಕೊಂಡು ಹೋಗ್ತಿದ್ವಿ.
ಬಾ ಅಂತ ಎತ್ಕೋ ಆಯ್ತು, ಎತ್ಕೋ ಎತ್ಕೋ, ಬಾ ಅಂತ ಹೇಳು, ಬಾ ಅಂತ ಹೇಳು, ಸಾಕು ಬಾ ಅಂತ.
ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಆ ಚಳಿಯಲ್ಲೂ ಕೂಡ ಡೈಲಿ ಆಚೆ ಹೋಗ್ತಿದ್ವಿ ನಾವು.
ಸಾಕು ಬಾ.
ಪಾಪ ಅವನಿಗೂ ಸಡನ್ ಚೇಂಜ್ ಆಯ್ತಲ್ವ, ಇಲ್ಲಿಂದ ಊರಿಂದ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟೆ. ಅಲ್ಲಿ ಯಾರೂ ಇರಲಿಲ್ಲ, ನಾನು ನನ್ನ ಗಂಡ ಇಬ್ಬರೇ, ತಂಗಿ ಬೇರೆ ಇರಲಿಲ್ಲ. ಅವನಿಗೆ ಅದೊಂದು ಬೇಜಾರಾಗಿತ್ತೇನೋ, ಅದಕ್ಕೆ ತುಂಬ ಕ್ರ್ಯಾಂಕ್ ಆಗ್ತಿದ್ದ ಅವನು ಬೆಂಗಳೂರಲ್ಲಿರೋಷ್ಟು ದಿನ. ಅದಕ್ಕೆ ಅವನಿಗೆ ಅವನ ಮೂಡ್ ಫ್ರೆಶ್ ಆಗಲಿ ಅಂತ ಕರ್ಕೊಂಡು ಹೋಗ್ತಿದ್ವಿ ಡೈಲಿ. ಅಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದ, ಮನೆಗೆ ಬಂದಮೇಲೆ ಮತ್ತೆ ಕುಯ್ಯ ಕುಯ್ಯ ಮಾಡ್ತಿದ್ದ. ಅದಕ್ಕೆ ಆಗಲಿಲ್ಲ ಬೆಂಗಳೂರಲ್ಲಿ, ಮತ್ತೆ ವಾಪಸ್ ಬಂದುಬಿಟ್ವಿ. ಇದು ಬಂದು ನಾವು ಬೆಂಗಳೂರಿಂದ ಊರಿಗೆ ಹೊರಡೋಕ್ಕೂ ಒಂದಿನ ಬಿಫೋರ್ ತೆಗ್ದಿರೋ ವೀಡಿಯೋಸ್ ಇದೆಲ್ಲ. ಅದಕ್ಕೂ ಮೊದಲೆಲ್ಲ ನಾನು ವೀಡಿಯೋಸ್ ಅಷ್ಟೆಲ್ಲ ಏನು ಮಾಡಲಿಲ್ಲ ಅಲ್ಲಿ. ಇದೊಂದೆರಡು ಕ್ಲಿಪ್ಪಿಂಗ್ಸ್ ಅವನು ನೋಡಿ ನನ್ಗೆ ಖುಷಿ ಆಯಿತು,
ಆರ್ಯನ್, ಓಯ್ ಆರ್ಯನ್, ಓಯ್.
ಹರಿಯಾ, ಗಟ್ಟಿ ಹಿಡ್ಕೋಬೇಕು.
ಅದಕ್ಕೋಸ್ಕರ ತೆಗೆದು ವಾಟ್ಸಪ್ಪಲ್ಲಿ ನನ್ನ ಅಮ್ಮಂಗೆ ಪಪ್ಪಂಗೆ ಎಲ್ಲ ಕಳಿಸಿದ್ದೆ. ಸೊ ಆ ವಿಡಿಯೋನ ಇಲ್ಲಿ ಹಾಕಿದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಆಮೇಲೆ ನಾವು ನೆಕ್ಸ್ಟ್ ಡೇ ಊರಿಗೆ ಹೋಗ್ಬಿಟ್ವಿ. ಬಟ್ ಹೋಗಿದ್ದನ್ನು ನಾನೇನು ವೀಡಿಯೋಸ್ ಏನು ಮಾಡಲಿಲ್ಲ. ಆದರೆ ನೆಕ್ಸ್ಟ್ ಡೇ ಅಂದರೆ ನಾವು ಬೇರೆ ಕಡೆ ಹೋಗ್ಬೇಕಂತಿದ್ವಿ, ಅದಾಗಲಿಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ಪ್ಲ್ಯಾನ್ ಇತ್ತು ನಮ್ಮ ಸುಷ್ಮನ್ ಕಡೆಯವ್ರದ್ದು. ಸೊ ಅದಾದರೂ ಹೋಗಿ ಬರುವ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಗ್ತಿದ್ವಿ. ಬೇಗ ಹೊರಡಬೇಕು, 10 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಅಂದ್ಕೊಂಡೆ 12 ಗಂಟೆಗೆ ಹೊರಟ್ವಿ ನಾವು. ಇವಾಗಂತೂ ನಮ್ಮನೇಲಿ ಮಕ್ಕಳಿರೋದ್ರಿಂದಂತೂ ಮೊದಲೇ ಲೇಟು, ಅದರಲ್ಲಿ ಆವತ್ತಿನ್ನೂ ಲೇಟ್ ಆಯಿತು. ನನ್ನ ತಮ್ಮ ಪಪ್ಪ ಅವರಿಬ್ಬರಿಂದ. ಅವರಿಗೂ ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಬಿಟ್ಟೇ ಹೋಗಬೇಕಿತ್ತು. ಸೊ ಅದಕ್ಕೋಸ್ಕರ ಲೇಟ್ ಆಯಿತು, ಯಾರೂ ಬೇಕಂತ ಲೇಟ್ ಮಾಡಲಿಲ್ಲ. ಅಂದರೂ ನಾವು ಬೇಗ ಹೋಗ್ಲಿಕ್ಕಾಗಲಿಲ್ಲ ಅಷ್ಟೇ. ಅಂದರೆ ಅವ್ರು ಬೇಗ ಬನ್ನಿ ಬೇಗ ಬನ್ನಿ ಅಂದಿದ್ರು, ಬಟ್ ಬೇಗ ಹೋಗ್ಲಿಕ್ಕಾಗಲಿಲ್ಲ. 12 ಗಂಟೆಗೇನೋ ಹೋಗಿದ್ವಿ.
ಅಂತೂ ಇಂತೂ ಫೈನಲಿ ಎಲ್ಲರನ್ನೂ ಒಟ್ಟಾಕ್ಕೊಂಡು ಹೊರಟ್ವಿ. ಎಲ್ಲಿಗಂದರೆ ಹೊನ್ನಾವರಕ್ಕೆ, ನಮ್ಮ ಸುಷ್ಮನ್ ಚಿಕ್ಕಿ ಮನೆಗೆ, ಅಂದರೆ ಅವರ ಅಮ್ಮನ ತಂಗಿ ಮನೆಗೆ. ಹೊನ್ನಾವರ ಗುಂಡಿಬೈಲಲ್ಲಿರೋದು ಅವ್ರ ಮನೆ. ನಾನು ಫಸ್ಟ್ ಟೈಮ್ ಹೋಗ್ತಿರೋದು. ಹೊನ್ನಾವರಕ್ಕೆ ಹೋಗಿದ್ದೀನಿ, ಬಟ್ ಅಲ್ಲಿ ಒಳಗಡೆ ಯಾವ ಊರಿಗೂ ಹೋಗಲಿಲ್ಲ ನಾನು. ಹೊನ್ನಾವರದಿಂದ ಇನ್ನೂ ಒಳಗಡೆ ಹೋಗಬೇಕು, ಮುಂದೆ ಹೋಗ್ತಾ ತೋರಿಸ್ತೀನಿ ನಿಮಗೂ. ಅಲ್ಲೆಲ್ಲ ನಾನು ರೆಕಾರ್ಡ್ ಮಾಡಿದ್ದೆ, ಬಟ್ ಅದೇನೆಂದರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲ ವಿಡಿಯೋನು ಮ್ಯೂಟ್ ಮಾಡಿಬಿಟ್ಟಿದ್ದೆ. ಇಲ್ಲಿ ನಮ್ಮ ಮನೆಯಿಂದ ಅಲ್ಲಿ ಹೋಗೋ ತನಕನೂ ನನ್ನ ಮಗನಿಗೆ ದೊಡ್ಡದಾಗಿ ಸಾಂಗ್ ಹಾಕ್ಬಿಟ್ಟು ಕುಳಿಸಿದ್ದು. ಇಲ್ದಿದ್ರೆ ಅವನಂತೂ ನೋಡಿ ಅಳ್ತಾನೇ ಇದ್ದ, ಅದು ಬೇಕು ಇದು ಬೇಕು. ಅವ್ನು ಕಾರಲ್ಲಿ ಇರೋದೇ ಇಲ್ಲ, ಅದು ಇದಕ್ಕೆ ಮುಟ್ಟೋದು ಅದೇ ಮಾಡ್ತಿರ್ತಾನೆ. DJ song ಯಾವುದಾದ್ರೂ ಹಾಕಿಬಿಟ್ಟು ಕುಳ್ಸಿದ್ರೆ ಅದನ್ನು ಕೇಳಿಸ್ಕೋತ ಸುಮ್ಮನಿರ್ತಾನೆ. ಅದಕ್ಕೆ ಅಲ್ಲಿಂದ ಇಲ್ಲಿ ತನಕನೂ ಬರೀ ಸಾಂಗೇ ಇತ್ತು. ಅದಕ್ಕೋಸ್ಕರ ಏನು ರೆಕಾರ್ಡ್ ಮಾಡಿದ್ದು ವಾಯ್ಸ್ ಏನೂ ಇಲ್ಲ ಅದರಲ್ಲಿ. ಆಮೇಲೆ ಸರ್ಕಲ್ಗೆ ಬಂದು ಕಾರ್ಗೆ ಹೊಸ ಟೈರ್ ಹಾಕ್ಸ್ಬೇಕಿತ್ತು ಎರಡು, ಅದು ಬೇರೆ ಆವತ್ತೇ ಇತ್ತು ಆ ಪ್ರೋಗ್ರಾಮ್ ಕೂಡ. ಸೊ ಇನ್ನೇನು ಮಾಡೋದು, ದೂರ ಬೇರೆ ಹೋಗ್ತಿದ್ವಿ, ಒಂದು ಟಯರ್ ಹೋಗಿತ್ತು. ಸೊ ಅದಕ್ಕೋಸ್ಕರ ಹೊಸದು ಹಾಕ್ಸ್ಕೊಂಡೇ ಹೋಗ್ಬೇಕಂತ ಹೋಗ್ತಿದ್ವಿ. ನೋಡಿ ನಮ್ಮ ಮೇಡಮ್ ಅವರು ಫುಲ್ ಸೀರಿಯಸ್ ಆಗಿ ನಿಂತಿದ್ದಾರೆ. ಅವ್ರಿಗೆ ಪಾಪ ಬೇಜಾರಾಗಿತ್ತು ಅನ್ಸುತ್ತೆ, ಲೇಟ್ ಆಗಿತ್ತಲ್ಲ. ನಾವು ಅಷ್ಟೇ 10 ಗಂಟೆಗೆ ಹೊರಡ್ಬೇಕಂತಲೇ ಇದ್ವಿ ಅವತ್ತು, ಲೇಟಾಗೋಯ್ತು. ಯಾವತ್ತು ಹಾಗೆ ಅಲ್ಲ, ಮಕ್ಕಳನ್ನ ಕರ್ಕೊಂಡು ಅದು ಮನೆ ಗಂಡಸ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ಒಬ್ರದ್ದು ಒಂದು ಕೆಲಸ ಆದರೆ ಇನ್ನೊಬ್ರದ್ದು ಇನ್ನೊಂದು ಆಗಿರಲ್ಲ. ಬೇಕಂತ ಯಾರೂ ಲೇಟ್ ಮಾಡಲಿಲ್ಲ, ಎಲ್ರಿಗೂ ಅವ್ರವ್ರದ್ದೇ ಕೆಲಸ ಇತ್ತು. ನಮಗೆ ನಮ್ಮ ಪಾಪು ಕೆಲಸ ಇರತ್ತಷ್ಟೆ, ನಾವೇನು ಲೇಟ್ ಮಾಡಿಲ್ಲ. ಅವ್ರ ತಮ್ಮಂಗೆ ಪಪ್ಪಂಗೆ ಬೇರೆ ಕೆಲಸಗಳಿದ್ದು, ಸೊ ಅದನ್ನು ಮುಗಿಸಿ ಹೊರಡೋದು ಲೇಟ್ ಆಯಿತು ಅಷ್ಟೇ. ಅದು ಅಲ್ಲದೆ ಅದು ಹೊನ್ನಾವರ ಆಗಿರೋದ್ರಿಂದ ಅಟ್ಲೀಸ್ಟ್ ಅಷ್ಟು ಬೇಗ ಆದರೂ ಹೊರಟ್ವಿ. ಅದು ಆ್ಯಕ್ಚುಲಿ ಬೇಗ. ಅದೇ ಭಟ್ಕಳ ಯಾರ್ದಾದ್ರೂ ಮನೆಗಾಗಿದ್ದರೆ ನಾವು 1 ಗಂಟೆ, 1.5, 2 ಗಂಟೆ ಆದರೂ ಹೊರಡ್ತಿರ್ಲಿಲ್ಲ, ಅಷ್ಟು ಲೇಟ್ ಮಾಡ್ತಿದ್ವಿ. ಬಟ್ ಇಲ್ಲಿಂದ ಅಲ್ಲಿಗೆ ಹೋಗಲಿಕ್ಕೆ 1.5 ಗಂಟೆ ಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಹೋಗಲೇಬೇಕು ಅಂತ ಹೇಳಿ ಹೇಳಿ ಫೋನ್ ಮಾಡಿ ಮಾಡಿ ಅಂತೂ ಎಲ್ಲರೂ ಪಟ ಪಟ ರೆಡಿಯಾಗಿದ್ದು.
ಅಂತೂ ಇಂತೂ ಹತ್ತತ್ರ ಹೊನ್ನಾವರ ಹತ್ತಿರ ಬಂದ್ವಿ. ಬಟ್ ಹೊನ್ನಾವರದಿಂದ ಇನ್ನೂ ಮುಂದೆ ಹೋಗಬೇಕು. ನನಗೆ ಹೊನ್ನಾವರ ಬಂದರೆ ನನ್ನ ಡಿಗ್ರಿ ಕಾಲೇಜ್ ನೆನಪಾಗುತ್ತೆ, ಆ ದಿನಗಳು. ಅಂದರೆ ನಾನು ಕಲಿತಿದ್ದು SDM ಕಾಲೇಜಲ್ಲಿ. ಸೊ ನನಗೆ ನನ್ನ ಕಾಲೇಜ್ ಡೇಸ್ ಎಲ್ಲ ನೆನಪಾಗುತ್ತೆ. ನಂದೇನು ಆ ಥರ ಬಂಕೆಲ್ಲ ಹಾಕ್ಕೊಂಡು ಮೂವೀಸ್ಗೆಲ್ಲ ಹೋಗೋದು ಅಂಥ ಸ್ಟೂಡೆಂಟ್ ಏನಾಗಿರಲಿಲ್ಲ. ಕಾಲೇಜ್ಗೆ ಹೋದೆ, ಮನೆಗೆ ಬಂದೆ ಅಷ್ಟೇ. 2 ವರ್ಷ ಹಾಸ್ಟೆಲ್ ಇದ್ದಿದ್ದು. ಆಮೇಲೆ ಹಾಸ್ಟೆಲ್ ಸ್ವಲ್ಪ ಬೇಡ ಅಂತೇಳ್ಬಿಟ್ಟು 1 ಇಯರ್ ಅಪ್ ಆ್ಯಂಡ್ ಡೌನ್ ಮಾಡಿದ್ದೆ. ಎರಡು ಲೈಫ್ ಒಂಥರ ಚೆನ್ನಾಗಿತ್ತು. ಬಟ್ ನಾನಿನ್ನು ಅಷ್ಟೊಂದು ಎಂಜಾಯ್ ಮಾಡಲಿಲ್ಲ. ಯಾಕಂದರೆ ಅಂದರೆ ಕಾಲೇಜ್ ಆಯಿತು, ನಾನಾಯಿತು, ಅಷ್ಟರಲ್ಲೇ ಇದ್ದಿದ್ದು ನಾನು. ಡಿಗ್ರಿಲೂ ಅಷ್ಟೇ. ಆಮೇಲೆ ನೆಕ್ಸ್ಟ್ ಮುಂದೆ ನಾನು ಎಲ್ಲಿ ಕಲಿತ್ರೂ ಅಷ್ಟೇ, ಕಾಲೇಜ್ಗೆ ಹೋಗೋದು, ಮನೆಗೆ ಬರೋದು, ಆಫೀಸ್ಗೆ ಹೋಗೋದು, ಮನೆಗೆ ಬರೋದು ಅಷ್ಟೇ. ನನಗೇನು ಅಷ್ಟೊಂದೆಲ್ಲ ಫ್ರೆಂಡ್ಸು ಇಲ್ಲ ಯಾರು. ನನ್ನಷ್ಟಕ್ಕೆ ನಾನು ಏನು ಆರಾಮಾಗಿರ್ತೀನಿ, ಚೆನ್ನಾಗಿರ್ತೀನಿ. ಅಂದರೆ ಫ್ರೆಂಡ್ಸ್ ಇಲ್ಲದೇನು ಇಲ್ಲವೇ ಇಲ್ಲ ಅಂತಲೂ ಇಲ್ಲ, ಇದ್ದಾರೆ ಒಂದೆರಡು ಮೂರು ಜನ. ಬಟ್ ತುಂಬ ಕ್ಲೋಸ್ ಅಂತ ಟ್ರಿಪ್ಪಿಗೆ ಹೋಗೋದು, ಮೂವಿಗೆ ಹೋಗೋದು, ಆ ಥರ ಯಾರು ಫ್ರೆಂಡ್ಸ್ ಎಲ್ಲ ಇಲ್ಲ. ನೋಡುವ ಮುಂದೆ ಆಗ್ತಾರೆ ಅಂತ. ಇಷ್ಟು ವರ್ಷದಲ್ಲಿ ಇಲ್ಲ, ಒಂದೆರಡು ಜನ ಕಾಲೇಜ್ ಫ್ರೆಂಡ್ಸ್ ಇದ್ದಾರೆ ಅಷ್ಟೇ. ಅದು ಫೋನ್ ಟಚ್ಚಲ್ಲಿ. ಅದು ಬಿಟ್ಟರೆ ಇನ್ಯಾರು ಅಂತ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಯಾರೂ ಇಲ್ಲ ನನಗೆ. ಏನಂದರೆ ಕಾಲೇಜ್ ದಿನಗಳೆಲ್ಲ ನೆನಪಾಗುತ್ತೆ ಅಷ್ಟೇ. ಈ ಹೊನ್ನಾವರಕ್ಕೆ ಬಂದರೆ ಇದು ನೋಡಿ, ಹೊನ್ನಾವರ ಬ್ರಿಡ್ಜು, ಶರಾವತಿ ನದಿ ಇದೆ ಕೆಳಗಡೆ. ನನಗೆ ಗೊತ್ತಿರೋ ಪ್ರಕಾರ ಉತ್ತರ ಕನ್ನಡದಲ್ಲೇ ಹೈಯೆಸ್ಟ್ ದೊಡ್ಡ ಬ್ರಿಡ್ಜ್ ಅನಿಸುತ್ತೆ ಇದು, ಅಂದರೆ ನಮ್ಮ ಜಿಲ್ಲೆಯಲ್ಲಿ. ಹೀಗೆ ಹೋಗ್ತಿದ್ವಿ. ನನ್ನ ಮಗ ಬೇರೆ ಒಂದು ಕಡೆ ಕಯ್ಯ ಕಯ್ಯ ಅಂತಿದ್ದ ದಾರಿ ಉದ್ದಕ್ಕೂ. ಸೊ ಹಾಗೆ ಅದು ಇದು ಮಾತಾಡಿಕೊಂಡು ಅವ್ನ ಸಮಾಧಾನ ಮಾಡಿಕೊಂಡೇ ಬಂದ್ವಿ. ಅವ್ರ ಮನೆಗೆ ಹೋಗ್ತಿದ್ವಿ, ಏನೂ ತೊಗೊಂಡಿರಲಿಲ್ಲ, ಭಟ್ಕಳದಲ್ಲೇ ತರಬೇಕಿತ್ತು. ಯಾಕಂದರೆ ನಮ್ಗೆ ಗೊತ್ತಿರುತ್ತಲ್ಲ ಅಲ್ಲಿ ಎಲ್ಲ ಚೆನ್ನಾಗೆಲ್ಲ ಎಲ್ಲಿ ಸಿಗುತ್ತೆ ಅಂತ. ಆಮೇಲೆ ಬಂದುಬಿಟ್ವಿ. ಹೊನ್ನಾವರ ಸಿಟಿಲೂ ನಮ್ಗೆ ನೆನಪಾಗಲಿಲ್ಲ, ಸೀದಾ ಹೋದ್ವಿ. ಆಮೇಲೆ ನನ್ಗೆ ಗೊತ್ತಿತ್ತಲ್ಲ, ಓಡಾಡಿದ್ನಲ್ಲ, ಅಂದರೆ ಅವಾಗಿರೋ ಥರ ಇಲ್ಲ, ಸ್ವಲ್ಪ ಚೇಂಜಸ್ ಆಗಿದೆ. ಅಂದರೂ ಅಲ್ಲಿ ಮುಂದೆ ಕಡೆ ಒಂದು ಬೇಕ್ರಿ, ಅದು ಅವಾಗಿಂದನೂ ಅಲ್ಲೇ ಇತ್ತು. ಸ್ವಲ್ಪ ಮುಂದೆ ಸರ್ಕಲ್ ಬಿಟ್ಟು ಒಂಚೂರು ಮುಂದೆ ಹೋದ್ವಿ. ಆಮೇಲೆ ಅಲ್ಲೇ ಲೆಫ್ಟ್ ಸೈಡಲ್ಲಿ ಬೇಕ್ರಿಲಿ ಒಂದು ಸ್ವಲ್ಪ ಸ್ವೀಟು ಅದು ಇದು ಐಟಮ್ಸ್ ಎಲ್ಲ ತಕ್ಕೊಂಡ್ವಿ. ಮತ್ತು ಅದಾದಮೇಲೆ ನನ್ನ ಕಾಲೇಜ್ಗೂ ಬಿಫೋರ್ ಒಂದು ಹಣ್ಣಿನ ಅಂಗಡಿ ಇದೆ, ಅದು ಆವಾಗಿಂದನೂ ಇದೆ. ಅಂದರೆ ನಾನು ಕಾಲೇಜ್ಗೆ ಹೋಗೋ ಟೈಮಿಂದನೂ ಅಲ್ಲೇ ಇದೆ. ಸೊ ಅಲ್ಲಿದ್ದು ನಂಗೆ ಗೊತ್ತಿತ್ತು, ಗೇರ್ಸೊಪ್ಪ ರೋಡಲ್ಲಿ. ಅಲ್ಲಿಂದ ಹಣ್ಣು ತೊಗೊಂಡ್ವಿ.
ಬಟ್ ಏನಂದ್ರೆ ಅಲ್ಲಿ ಬಟ್ ಕಾಸ್ಟ್ಲಿ ಮಾತ್ರ. ಅಲ್ಲಿ ಯಾರಾದರೂ ತಗೊಳ್ಳೋರಿದ್ದರೆ ನೋಡಿ ಆಯಿತಾ, ಬೇರೆ ಕಡೆ ಕಡಿಮೆಗೆ ಸಿಕ್ಕಿದ್ರೆ ತಗೊಳ್ಳಿ. ಅಲ್ಲೇ ನಮ್ಮ ಭಟ್ಕಳಗಿಂತ ಕಾಸ್ಟ್ಲಿ ರೇಟ್ ಹೇಳಿದ್ರು ಅವರು. ಅದು ಯಾಕಂದರೆ ಸಿಟಿಯಿಂದ ಸ್ವಲ್ಪ ಆಚೆ ಗೆರ್ಸೊಪ್ಪ ರೋಡಲ್ಲಿ ಇದೆಯಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಕಾಸ್ಟ್ಲಿ ಅನಿಸ್ತು ನನಗೆ. ನಮ್ಮ ಕಡೆಯಿಂದ 1.5-2 ಪಟ್ಟು ಜಾಸ್ತಿ ರೇಟ್ ಹೇಳಿದ್ರು ಅಂದರೆ ನಮ್ಮ ಭಟ್ಕಳಕ್ಕಿಂತ. ಇನ್ನೇನು ಮಾಡೋದು, ಇನ್ನು ಮುಂದೆ ಎಲ್ಲೂ ಅಂಗಡಿ ಸಿಗಲ್ಲ ಅಂತ ಹೇಳಿದ್ಲು ಸುಷ್ಮಾ. ಸೊ ಅದಕ್ಕೆ ಅದೇ ಅಂಗಡೀಲಿ ತೊಗೊಂಡ್ವಿ. ಐಟಮ್ಸ್ ಚೆನ್ನಾಗಿದೆ ಅಲ್ಲಿ, ಇಲ್ಲ ಅಂತ ಹೇಳಲ್ಲ, ಬಟ್ ಹಾಗೆ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿ ಅನ್ನಿಸ್ತು ನಮಗೆ. ನೋಡಿ, ನೀವು ಯಾರಾದರೂ ಆ ಕಡೆ ಹೋಗ್ತಿದ್ರೆ ನೋಡಿ ಮಾಡಿ ತೊಗೊಳ್ಳಿ.
ಇಲ್ಲ, ಹಣ್ಣು ತಕಂತವ್ರೆ ಇಲ್ಲಿ. ನೀವು ಮುಂದೆ ಹೋದ್ರೆ
ಚಂದನ್ ಕಲ್ಪನ್ ಕಾಲಿಗೆ.
ಕಲ್ಪನ್ ಕಾಲೇಜ್, ಚಂದನ್ ಕಲ್ಪನ್ ಕಾಲೇಜ್ ಗೊತ್ತಿಲ್ಲ, ಅವನ ಕ್ಲಾಸ್ ಹಣ್ಣು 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 ಹತ್ರ ಅವೇ. ಹಾ, ನೀವು ಪಾಸ್ ಆದ್ರೆ ಇದರಲ್ಲಿ ಕಾಲೇಜ್ ಹೋದ್ರೆ ಹೌದೌದು, ಕಲ್ಪನ್ ತಕ್ಷಣ ಮತ್ತೆ ಹಣ್ಣು ತರ್ತಾರೆ. ಫಸ್ಟ್ ಹೋಗ್ಲಿಲ್ಲ, ಲೆಟರ್ ಲೆಟರ್ ತರಲ್ಲ.
ಬದ್ಲಿಲ್ಲ.
ಕೆಳಗೆ ನಿಂತ್ಕೋ, ಕೆಳಗಡೆ ನಿಂತ್ಕೋ. ಇಲ್ಲಿ ನೋಡು, ಇಲ್ಲಿ ನೋಡಿ.
ನಿಧಾನ, ಗಾಡಿ ಬರ್ತಾ. ಗಾಡಿ ಗಾಡಿ ಬರ್ತಾ, ಹುಷಾರು.
ಯವ್ವ, ಸಾಕು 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 ಆಗೋಯ್ತು, ಸಾಕು ಸಾಕು ಆಗೋಯ್ತು. ಅವ್ರ ಮಮ್ಮಿ ಕರ್ಕೊಂಡು ಬೈಕ್ ಒಂದು ಅವ್ರ ಮಮ್ಮಿ ಕರ್ಕೊಂಡು ಬುಲಿ ಹಾಂ, ಮಮ್ಮಿ ಕರ್ಕೊಂಡು. ಬೇಡ ಬೇಡ, ಅಮ್ಮ ಬೇಡ, ಅಮ್ಮ ಬೇಡ, ತಕೊಳ್ತೀನಿ.
ಏ ಅಲ್ಲ. ಯಾರನ್ನ? ಬಾಬಾ ಈ ಕಡೆ ತಿರುಗಿಕೊಳ್ಳಿ, ಈ ಕಡೆ. ಓ ಇಲ್ಲಿ.
ಇವತ್ತು ನಮ್ಮ ಆರ್ಯನ್ ಜೊತೆ ಹಲ್ಲು ತೋರಿಸುವ ಕಾರ್ಯಕ್ರಮದಲ್ಲಿದ್ದೀವಿ. ಹಲ್ಲು ತೋರ್ಸೋ ಮಗ, ನಾಲ್ಗೆ ಅಲ್ಲ ಹಲ್ಲು. ಬಾಯ್ ಬಾಯ್ ಬಾಯ್.
ಬಾಯ್ ಅಂತ. ಬಾಯ್ ಅನ್ನೋದಿಲ್ಲ, ಹಾಯ್ ಅಂತ.
Right right bye.
Hi ಮಾಡು ಮಗಳು, ಬರೀ ಬಾಯ್ ಮಾಡು. ಬಾಯ್ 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 ಮಾಡು. ಇನ್ನೇನು ಫೈನಲಿ ರೀಚ್ ಆದ್ವಿ ಅವ್ರ ಮನೆಗೆ. ಬಟ್ ನಾನು ಹೋಗಿರೋ ವಿಡಿಯೋ ಅಷ್ಟೇ ಮಾಡಿದ್ದೀನಿ. ಅವ್ರ ಮನೇಲೆಲ್ಲ ಏನು ಮಾಡಿದ್ವಿ ಅದೆಲ್ಲ ಮಾಡಲಿಲ್ಲ. ಯಾಕಂದರೆ ನಾನು ಫಸ್ಟ್ ಟೈಮ್ ಹೋಗಿದ್ದು, ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. ಸೊ ನನಗೂ ಅಷ್ಟು ಕಂಫರ್ಟ್ ಇರಲಿಲ್ಲ, ಮತ್ತು ನನಗೂ ಸರಿಯಾಗಲಿಲ್ಲ. ಫಸ್ಟ್ ಟೈಮ್ ಬೇರೆಯವ್ರ ಮನೆಗೆ ಹೋಗಿದ್ದಲ್ವ, ಸೊ ಅದಕ್ಕೆ ಆಚೆ ಕಡೆ ಮಾತ್ರ ವಿಡಿಯೋ ಮಾಡಿದ್ದೀನಿ. ಇನ್ನೇನೋ ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನೋಡುವ, ಇನ್ಯಾವತ್ತಾದರೂ ಹೋದಾಗ ಕಂಪ್ಲೀಟ್ ವಿಡಿಯೋ ಶೇರ್ ಮಾಡ್ತೀನಿ. ಒಂದು ವೇಳೆ ಅವರಿಗೆಲ್ಲ ಕಂಫರ್ಟ್ ಇದ್ದರೆ ಮಾತ್ರ ಆಯಿತಾ, ಇಲ್ದಿದ್ರೆ ನಾವು ಯಾರ್ದು ವೀಡಿಯೋಸ್ ಮಾಡಲಿಕ್ಕಾಗಲ್ಲಲ್ವಲ್ಲ. ನಾವು ಮಾಡ್ತೀವಂತ ಎಲ್ಲರೂ ನಮ್ಮ ವೀಡಿಯೋಗೆ ಬನ್ನಿ ಬನ್ನಿ ಅಂತ ಫೋರ್ಸ್ ಮಾಡಿಬಿಟ್ಟು ಕರ್ಕೊಂಡು ಬರಲಿಕ್ಕಾಗಲ್ಲ. ಸೊ ಇಷ್ಟ ಇದ್ದರೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಫುಲ್ ವಿಡಿಯೋ ಮಾಡ್ತೀನಿ ಅವ್ರ ಮನೆಗೆ ಹೋದರೆ. ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಸುಷ್ಮಾ ಚಿಕ್ಕಿ ಮನೆಗೆ ಬಂದಿದ್ದೀವಿ ಅಂತ ಹೇಳಿದೆ. ಯಾಕೆ ಬಂದಿದ್ವಿ ಅಂತ ಹೇಳಲೇ ಇಲ್ಲ. ಯಾಕಂದರೆ ಆಬ್ವಿಯಸ್ಲಿ ಗೊತ್ತಿರುತ್ತೆ ಎಲ್ರಿಗೂ, ಹೊಸ್ದಾಗಿ ಮದುವೆ ಆಗಿರೋರಿಗೆ ಏನಕ್ಕೆ ಕರೀತಾರೆ, ಊಟಕ್ಕೆ ಕರೀತಾರೆ ಅಷ್ಟೇ. ಬಟ್ ಅವ್ರು ಎಲ್ರಿಗೂ ಇನ್ವೈಟ್ ಮಾಡಿದರು.
ಅಯ್ಯೋ ಬೇಡ ಅಂತ ಹೇಳಿದ್ರು ಕೇಳಲ್ಲ, ಎಲ್ಲರೂ ಬರಲೇಬೇಕು ಅಂತ ಫೋರ್ಸ್ ಮಾಡಿದ್ದಕ್ಕೆ ನಾವೆಲ್ಲರೂ ಬಂದಿದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲರೂ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದ್ದು ಸಂಜೆ ಟೀ ಕುಡಿದು ಆಮೇಲೆ ಹೊರಟ್ವಿ. ಇದು ಬಂದು ರಿಟರ್ನ್ ಬಂದಿರೋ ವಿಡಿಯೋ ಅಲ್ಲ. ಅವ್ರನ್ನ ಸುಷ್ಮಾ, ನಮ್ಮ ಯಜಮಾನ್ರು, ನನ್ನ ತಮ್ಮ, ಅವರೆಲ್ಲ ಸೇರಿಬಿಟ್ಟು ಎಲ್ಲೋ ಹೋಗಿದ್ದರು ದೇವಸ್ಥಾನಕ್ಕಂತ. ಅಲ್ಲಿ ನನ್ನ ಮಕ್ಕಳನ್ನು ಕರ್ಕೊಂಡೋಗ್ಬಿಟ್ರು. ಬಟ್ ಅವರಿಬ್ಬರು ಆ ದೇವಸ್ಥಾನಕ್ಕೆ ಹೋಗ್ತಿದ್ದಾಗೇ ತಾಚಿ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಇನ್ನೇನು ಮಾಡೋದು, ಇವ್ರು ಬೇರೆ ಮಲ್ಕೊಂಡ್ರಲ್ಲ ಅಂತ ಹೇಳ್ಬಿಟ್ಟು ಗಾಡಿನ ಯೂ ಟರ್ನ್ ಮಾಡಿ ವಾಪಸ್ ಬಂದರು. ಅಲ್ಲಿಗೆ ಆವತ್ತಿನ ದಿನ ಮುಗೀತು. ಹಾಗೆ ನಾವು ಬಂದಿದ್ದೆ, ನಾವು ಸೀದಾ ಮನೆಗೆ ಬಂದ್ವಿ. ಮತ್ತು ಭಟ್ಕಳಕ್ಕೆ ಬರ್ಲಿಕ್ಕೆ ಲೇಟ್ ಆಗುತ್ತಲ್ವ, ನಮ್ಮ ಯಜಮಾನ್ರು ಕೂಡ ಹೊರಡಬೇಕಿತ್ತು. ಸೊ ಅದಕ್ಕೋಸ್ಕರ ನಾವು ವಾಪಸ್ ಬಂದ್ವಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ವಾಯ್ಸ್ ಓವರ್ ಆಗಿಬಿಡ್ತು. ಏನೂ ಮಾಡಲಿಕ್ಕಾಗಲ್ಲ, ಯಾಕಂದರೆ ನನಗೆ ಒಂದು ಕಡೆ ಮಕ್ಕಳು ಇರ್ತಾರೆ. ನಾನು ಎಲ್ಲಾದರೂ ಆಚೆ ಕಡೆ ಹೋದರೆ ಅಲ್ಲಿಂದ ಇಲ್ಲಿ ತನಕನೂ ಮಾತಾಡ್ಕೊಂಡು ಹೋಗ್ಲಿಕ್ಕಾಗಲ್ಲ. ನಾನು ಬೇರೆ ಫಸ್ಟ್ ಟೈಮ್ ಅಂದರೆ ಇವಾಗ ವೀಡಿಯೋಸ್ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಷ್ಟೇ. ಸೊ ನನಗೂ ಅಷ್ಟೊಂದು ಫೆಮಿಲಿಯರ್ ಇಲ್ಲ ಇದು ಯೂಟ್ಯೂಬ್. ಸೊ ಅದಕ್ಕೋಸ್ಕರ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ, ನೋಡಬೇಕು ಮುಂದೆ ನೋಡ್ತೀನಿ.
ಏಯ್, ನಿನ್ನ ಟಿ ಶರ್ಟ್ ಹಾಕು ಮರ್ಯಾ.
ನಾನೇ ವಾಯ್ಸ್ ಅಲ್ಲೇ ರೆಕಾರ್ಡ್ ಮಾಡಬೇಕಾದ್ರೆ ಮಾತಾಡಿಬಿಟ್ಟು ಆದಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ನಿತಿ, ಟಿ ಶರ್ಟ್ ಹಾಕು, ವಿಡಿಯೋ ಚೆನ್ನಾಗಿ ಬರಲ್ಲ. ಆ ಯೂಟ್ಯೂಬ್ ಹಾಕ್ತಾರೆ ಅವಳು.
ಸದ್ಯಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ನಾನು ಬ್ಯುಸಿ ಇರ್ತೀನಿ, ಯಾರ ಹತ್ರ ಆದರೂ ವಿಡಿಯೋ ಮಾಡಿಸ್ತೀನಿ.
ಏ, ಆದರೂ ನಿಮ್ಮದು ವಿಡಿಯೋ ಹಾಕಿದ್ಕೇನೆ ಈಗ 605 ಜನ ಆಗಿದ್ದಾರೆ ಸಬ್ಸ್ಕ್ರೈಬರು.
ಸೊ ಅದಕ್ಕೆ ಜಾಸ್ತಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ ಸದ್ಯದ ಮಟ್ಟಿಗೆ.
440 ಜನ ಇದ್ದವರು.
ಪಾಪ ನಮ್ಮ ಮನೇಲೂ ಇವಾಗ
ದೋಸೆ ಹೇಳ್ತಾರೆ
ಹಾಂ,
ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಮರ ವಿಡಿಯೋ ನೀನೇ ಹೈಲೈಟ್ ಮಾರದ್ರಾಗ ಪೂರ.
ಅಂದರೆ
ಹೌದು.
ನಿನ್ನೆ
ಹಾಗಂತ ನನ್ನ ವೀಡಿಯೋಸ್
ಏಯ್ ನಿಧಿ,
ಅಪ್ಪನೇ ಕಾಮನ್ ಆಗ್ಲಿ.
ಎಲ್ಲ ಅವರೇ ಮಾಡಿ ಎಡಿಟ್ ಎಲ್ಲ ಮಾಡಿಕೊಡಲ್ಲ.
ನಿಧಿ, ಸ್ಟೇಟಸ್ಗೆ ಹಾಕು ನಿಧಿ. ಮೇಲೆ ಇನ್ನು ಈಗ ಫಾಸ್ಟ್ ಮೂವಿಂಗ್ ಆಗುತ್ತೆ.
ಅಂದರೆ ಓ ಇವಳೇನೋ ಮಾಡ್ತಾಳೆ ಅಂತ ನನ್ನ ಮೇಲೆ ಭರವಸೆ ಇಟ್ಟಿದ್ದಾರೆ, ಯೂಟ್ಯೂಬಲ್ಲಿ ಏನೋ ಮಾಡ್ತಾಳೆ ಅಂತ.
ಈಗ ಜಾಸ್ತಿ ಅವ್ರದ್ದೇ ಆಗ್ತೇವನಲ್ಲ ಮದಿದು ಅದು ಇದು. ಈಗ ನಾನು ಸ್ವಲ್ಪ ಇಲ್ಲಿದೆಲ್ಲ ನಾನು ತಕೊಂಡದ್ದು ಉಳಂಕ.
ನೋಡುವ, ನನ್ನ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀನಿ ನಾನು.
ಒಂದ್ ತಿಂಗಳಾಯ್ತು ಕಣ ತಕೊಂಡಲ್ಲ.
ಸ್ವಲ್ಪ ಕಷ್ಟ ಆಗುತ್ತೆ ಈ ಎರಡು ಜನ ಮಕ್ಕಳನ್ನು ಕರ್ಕೊಂಡು ಇದನ್ನು ಮಾಡು.
ನಿಂದ ಬೇಕಾ?
ಇವಾಗ ಆಲ್ರೆಡಿ ನೈಟ್ 2 ಗಂಟೆ, ಇಷ್ಟೊತ್ತಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ.
ಹಿಡ್ಕ ಹಿಡ್ಕ, ಗಟ್ಟಿ ಹಿಡ್ಕೊ ಮಗಳು, ಹಿಡ್ಕೊ.
ಯಾಕಂದರೆ ಡೇಯಲ್ಲಂತೂ ನನಗೆ ಎಡಿಟ್ ಮಾಡಲಿಕ್ಕೆ ಟೈಮೇ ಸಿಗಲ್ಲ.
ಅವಳು ಅವನು ಹಿಡುದಿಲ್ಲ ತಾವು.
ಯಾರಾದರೂ ಒಬ್ಬರು ಎದ್ದೇ ಇರ್ತಾರೆ.
ಅವಳು ಒಂದು ಬದಿ ಕೂತಾಳೆ.
ಸೊ ಅದಕ್ಕೆ ಅವರಿದ್ದಾಗ ನನಗೆ ಇದೆಲ್ಲ ಕೆಲಸ ಮಾಡಲಿಕ್ಕಾಗಲ್ಲ. ಸೊ ಅದಕ್ಕೆ ನೈಟ್ ಅವರಿಬ್ಬರು ಮಲಗಿದ ಮೇಲೇ ಮಾಡಬೇಕು. ಇಷ್ಟೊತ್ತಲ್ಲಿ ಎದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತೀನಿ, ವೀಡಿಯೋಸ್ ಹಾಕಲೇಬೇಕು ಅಂತ.
ಅಮ್ಮ ಅವಳಿಗೆ ಸರಿ ಕೊಡು ಸಂಬ ಲಾಸ್ಟಿಗೆ.
ಇದು ಬಂದು ನೆಕ್ಸ್ಟ್ ಡೇ ಹಾಸ್ಪಿಟ್ಲ್ ಹೋಗಿದ್ವಿ.
ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಅಲ್ಲಿ ಮಾವಿನಕಾಯಿ ಬಿಟ್ಟಿತ್ತು. ಒಂದು ಮಾವಿನಕಾಯಿ ಕಿತ್ಕೊಂಡು ಬಂದ್ವಿ. ಅದು ನನ್ನ ಮಗ ತಿಂತಾ ಇದ್ದ, ಅದು ಕ್ಯೂಟ್ ಅನ್ನಿಸ್ತು. ಅದಕ್ಕೆ ಇದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇಷ್ಟ ಆದರೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಕಷ್ಟಪಟ್ಕೊಂಡು ಇಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬಾಯ್.
ಅವು ಕರ್ದು ಬಾಯ್ ಅಂತಾನೆ ಅವಳು. ಅಯ್ಯೋ, ಕೂತ್ಕೋ.
ಬಾಯ್ ಬಾಯ್ ಬಾಯ್.
ಬಾಯಿನ ಹೊಗೆ ಎಲ್ಲ ಬಿಸಿ ಬಿಸಿ ಅದು. ಪರಿನ್ ಬಾಯಿನ ಹೊಗೆ ಎಲ್ಲ ಬಿಸಿ ಬಿಸಿ ಅದು ಜ್ವರ.
ಅಯ್ಯೋ, ಹೌದಾ? ಆ ಕೋಲ್ಡ್ ಕುಡಿಸ್ಲೆ.
ಎಂದ್ರ ಚೀಟಿ ಜ್ವರದ ಮದ್ದಿದ್ರೆ ಬಿಡ್ತಾ ತಕ.
ನನ್ನ ಮಗ ಅಳ್ತಿದ್ದಂತ ಅಲ್ಲಿ ಟಿವಿಲಿ ಭರತನಾಟ್ಯ ಹಾಕ್ಕೊಟ್ಟಿದ್ದೆ. ಸೊ ಅದು ನೋಡ್ಬಿಟ್ಟು ಅವ್ನು ಡ್ಯಾನ್ಸ್ ಮಾಡ್ತಾ ಇದ್ದ. ಇದನ್ನು ನಾನು ಯೂಟ್ಯೂಬ್ಗೆ ಹಾಕ್ಬೇಕಂತಾನೆ ರೆಕಾರ್ಡ್ ಮಾಡಿದ್ದು. ಕ್ಯೂಟ್ ಅನಿಸುತ್ತೆ ಈ ಮೂಮೆಂಟ್ಸ್ನೆಲ್ಲ ನನಗೆ, ಈ ಮೆಮೊರೀಸ್ನೆಲ್ಲ ಸ್ಟೋರ್ ಮಾಡಬೇಕು ಅಂತ ತುಂಬ ಆಸೆ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಕೂಡ ಮಾಡಿದ್ದು. ಅದಕ್ಕೆ ನಾನು ಜಾಸ್ತಿ ಇವ್ರ ವೀಡಿಯೋಸ್ ಎಲ್ಲ ಹಾಕ್ತಿರ್ತೀನಿ.
ಅರೆ, ಡ್ಯಾನ್ಸ್ ಹೆಂಗ್ ಮಾಡ್ತಾರ ಅವರು?
ನನ್ನ ಮೊಬೈಲಲ್ಲಿ ಡಿಲೀಟ್ ಆದ್ರೂ ಇಲ್ಲಿ ಇರುತ್ತೆ ಅಂತ ಹೇಳಿಬಿಟ್ಟು.
ಆರ್ಯ.
ಅಷ್ಟೇ. ನಿಮ್ಗೆ ಇಷ್ಟ ಆದರೆ ನೋಡಿ, ಓಕೆನಾ? ಇಲ್ಲಾಂದರೆ ಸ್ಕಿಪ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಪರಿ.
ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗುವ, ಓಕೆನಾ?
ಅಮ್ಮ.
ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಆರ್ಯ, ಆರ್ಯ.